ಹೇಳಲೇಬೇಕಾದಂಥ ಒಂದು ಸತ್ಸಂಗವನ್ನು ನಿಮಗೆ ಹೇಳಬೇಕಾಗಿದೆ. ನೀವು ಏನೇ ಮಾಡಿ ಏನೇ ಮಾಡಿ ಏನು ಉದ್ದೇಶ ಇಟ್ಟು ಮಾಡ್ತೀರಿ? ಏನು ಉದ್ದೇಶ ಇಟ್ಟು ಮಾಡ್ತೀರಿ? ಸುಖ, ಸುಖ, ಹೌದಾ? ಸುಖ ಸಿಗ್ಬೇಕು ನಮಗೆ ಒಟ್ಟು. ಏನೇ ಮಾಡ್ಲಿ ನಿಮ್ಮ ಗುರಿ ಏನದಪ್ಪ ಅಂದ್ರೆ ಸುಖ ಪಡೋದು. ಮೊನ್ನೆ ಹೇಳಿದ್ನಲ್ಲ, ಒಬ್ಬ ಆಲ್ಸಿ ನನ್ನ ಸ್ಟೂಡೆಂಟ್ ಈಗಲೇ ಸುಖದ ದಿನ ಅಂತ ಹೇಳಿದಾರ, ಹೌದಾ? ಇದನ್ನ ಈ ಸುಖದ ಬಗೆಗೆ ಯಾವ್ದು ಸುಖ ಯಾವ್ದು ದುಃಖ ನಮ್ಗೆ ಕನ್ಫ್ಯೂಷನ್ ಅದು. ನನಗೆ ಸುಖ ಆಗಿದ್ದು ನಿಮ್ಗೆ ದುಃಖ ಆಗ್ತದೆ, ನಿಮಗೆ ದುಃಖ ಆಗಿದ್ದು ನಾನು ಸುಖ ಆಗ್ತದೆ. ಹಿಂಗೈತಿ ಅದು. ಹೆಂಗ್ ಡಿಸೈಡ್ ಮಾಡೋರು ನೀವು? ಹ? ಮಳಿ ಜೋರ್ ಬಂತಿಲ್ಲೋ, ಮಳಿ ಜೋರ್ ಬರ್ಲಿ ಕುಂಬಾರಿಗೆ ದುಃಖ, ರೈತನಿಗೆ ಸುಖ. ಜೋರ್ ಮಳಿ ಬಂದ್ರ ರೈತನಿಗೆ ಸುಖ, ಕುಂಬಾರನಿಗೆ ದುಃಖ. ಇನ್ನೂ ಸ್ವಲ್ಪ ಜೋರ್ ಬಂದ್ರಪ್ಪ ಅಂತಂದ್ರೆ ಅಂಬಿಗರಿಗೆ ಸುಖ. ಯಾಕಂದ್ರೆ ಪ್ರವಾಹ ಬರಬೇಕು, ನಾವು ಓಡಿಸ್ಬೇಕು, ರೊಕ್ಕ ಬರ್ತಾವ. ಪ್ರವಾಹ ಬಂದ್ರೆ ಮಂದಿಗೆಲ್ಲ ದುಃಖ, ಅಂಬಿಗರಿಗೆ ಸುಖ. ಹೆಂಗ? ಒಬ್ರಿಗೆ ಸುಖ, ಒಬ್ರಿಗೆ ದುಃಖ. ಸಮನಾಗಿ ಇಲ್ವೇ ಇಲ್ಲ ಜಗತ್ತಿನಲ್ಲಿ. ಇದು ನಡೀತಾ ಇದು. ಒಟ್ಟಿಗೆ ಸುಖ ಸಿಗ್ಲಿಕ್ಕೆ ಶಕ್ಯವೇ ಇಲ್ಲ. ಒಂದ್ ಸತ್ಯ ತಿಳ್ಕೊಳ್ಳಿ. ಆ ಸುಖ ಅನ್ನೋ ಮಾತು ಬಂದಾಗ ಬಸವಣ್ಣರ ವಚ, ಶರಣರ ವಚನ, ಬಸವಣ್ಣವ್ರದ್ದು ನನಗೆ ಪಕ್ಕ ಗೊತ್ತಿಲ್ಲ, ಬಟ್ ಒಂದು ಮಾತು ಬರ್ತದೆ, ಸಾಸಿವೆಯಷ್ಟು ಸುಖ, ಸಾಸಿವೆಯಷ್ಟು ಸುಖ ಸಾಗರದಷ್ಟು ದುಃಖ. ಕೇಳಿರ್ಲಿ ಕೇಳಿರ್ಲಿ ಬಸವಣ್ಣವ್ರ ವಚನ. ಬಸವಣ್ಣ ನಾ ಬಸ್ ಮತ್ತೆ ಬಸವಣ್ಣವ್ರ ಅಂತ ಎಲ್ಲ ವಚನ ಏನ್ ಬರ್ತಾವ ನಂಗೆ ಬಸವಣ್ಣನ ಅನ್ಸುತ್ತೆ ನನಗೆ. ಕೆಲವೊಂದು ಅಂಬಿಗರ ಚೌಡಯ್ಯ, ಕೆಲವೊಂದು ದೇವ್ರ ದಾಸಿಮಯ್ಯ, ಅಲ್ಲಂಪ್ರಭುಗಳು, ಚನ್ನಬಸವಣ್ಣ, ಅಕ್ಕಮಹಾದೇವಿ ಎಲ್ಲ ಹೇಳ್ಯಾರ. ಬಟ್ ನಾನು ಚಲೋ ಯಾರು ಬಂದ್ರಪ್ಪ ಅಂದ್ರೆ ನನಗೆ ತಲೆ ಬರೇ ನನಗೆ ಚೆನ್ನ ಆ ಬಸವಣ್ಣವ್ರು ಹೇಳಿದ್ದ ಅಂತ ಅನ್ಸುತ್ತೆ. ಅದು ಯಾರು ಹೇಳಿದ್ರೆ ನನಗೆ ಪಕ್ಕ ಗೊತ್ತಿಲ್ಲ ಅಷ್ಟೇ. ಸಾಸಿವೆಯಷ್ಟು ಸುಖ ಸಾಗರದಷ್ಟು ದುಃಖ ಬರ್ತದೆ ಒಂದು ವಚನ. ಎಷ್ಟು ಅದ್ಭುತ ಇದೆ. ಇದಕ್ಕೆ ಏನು ಅನಾಲಿಸಿಸ್ ಮಾಡ್ತೀರಿ, ಏನ್ ವಿಶ್ಲೇಷಣೆ ಮಾಡ್ತೀರಿ? ಹಂಗದ ಇದು, ಹಂಗದ ಇದು. ಇದನ್ನ ಪೂರಕವಾಗಿ ಮಹಾಭಾರತದೊಳಗೆ ಕತೆ ಬರ್ತದೆ. ಈ ಇದಕ್ಕ ಸಾಸಿವೆಯಷ್ಟು ಸುಖ ಸಾಗರದಷ್ಟು ದುಃಖ ಅನ್ನೋದಕ್ಕ ಪೂರಕವಾಗಿ ಒಂದು ಕತೆ ಬರ್ತದೆ. ಏನು ಕೃಷ್ಣ ಏನಪ್ಪ ನನಗೆ ಸುಖ ನನಗೆ ಗೊತ್ತಾಗವಲ್ದು, ಸುಖ ಯಾವುದು ಹಾ ಅಂತ ಕನ್ಫ್ಯೂಷನ್ ನನಗೆ. ಯಾಕಂದ್ರೆ ನಮ್ದು ಜ್ಞಾನ ಬರೋದು ಹೆಂಗಪ್ಪ ಅಂದ್ರೆ ಪ್ರಶ್ನೆಗಳ ಮೂಲಕ ಬರ್ತದೆ. ಬೇಕಾದ ಪುರಾಣ ಪುಣ್ಯಕಥೆ ಉಪನಿಷತ್ತು ಓದ್ಬೇಕಾರ ಒಬ್ಬ ವ್ಯಕ್ತಿ ಕೇಳ್ತಾನ, ಒಬ್ಬ ವ್ಯಕ್ತಿ ಹೇಳ್ತಾನ. ಗುರುಗೆ ಪ್ರಶ್ನೆ ಆಗ್ತಾರ, ಹೌದಾ? ಜ್ಞಾನ ಸಿಂಧು ತಗೋರಿ, ಪಾರ್ವತಿ ಇದನ್ನು ಕೇಳಿದ್ಲು, ಶಿವ ಹೀಗೆ ಹೇಳಿದ, ಅಂತ ಬರ್ತಾವಿಲ್ಲ. ಸನ್ಮುಖ ಹೀಗೆ ಕೇಳಿದ, ಶಿವ ಹೀಗೆ ಹೇಳಿದ, ಗಣಪತಿ ಹೀಗೆ ಕೇಳಿದ, ವ್ಯಾಸರು ಹೀಗೆ ಹೇಳಿದರು, ಹಿಂಗ್ ಬರ್ತಾವ. ಒಬ್ರು ಕೇಳ್ತಾರ, ಒಬ್ರು ಹೇಳ್ತಾರ. ಅದ್ರ ಅದ್ರ ಮೂಲಕ ಜ್ಞಾನದ ಹರಿವು ಹೆಚ್ಚಾಗ್ತದ. ಹಂಗ ಇಲ್ಲೇ ಅರ್ಜುನನ ನಿಮಿತ್ತ ಮಾಡಿಕೊಂಡು ಒಂದು ಕತೆ ಬರ್ತದೆ. ಸುಖ ಹೆಂಗದ, ಸುಖದ ಸ್ವರೂಪ ಏನು, ಸುಖ ಯಾದಕ್ಕಂತಾರ, ಎಲ್ಲವೂ ಸುಖ ಇದೆಯಾ, ಹಿಂಗೆಲ್ಲ ಪ್ರಶ್ನೆ ಹಾಕೊಂತ ಹೋಗ್ತಾನ. ತಡಿಕೋತಾನ. ಏನು ನಾ ಹೆಸರು ಹೇಳ್ತೇನೆ ಅಂತಾನ, ಒಂದು ಸುಮ್ಮನೆ ಹಿಂಗ್ ಮಾಡ್ತಾನ ಮಾಯಾ. ಕೃಷ್ಣ ಹಿಂಗ್ ಕೈ ಮಾಡ್ತಾನ, ಮಾಯಾ ಸುತ್ತ ಮಾಯಾ ಸುರು ಬಿಡ್ತದೆ. ಅವಾಗ ಮೂರು ಲೋಕದ ಗಂಡ ಅನಿಸ್ಕೊಂಡ ಅರ್ಜುನ ಒಂಥರ ನರ್ಸತ್ ಗಂಡಸಿನ ಟೈಪ್ ಹಿಂಗ್ ಕುಂತಿರ್ತಾನ. ಕೃಷ್ಣ ಮಗ್ಲ ಕುಂತಿರ್ತಾನ. ಕೃಷ್ಣನ ಮಾಯಾ ಶುರು ಆತಲ್ಲ, ಅವನಿಗೇನೋ ಒಂದು ಸಂದೇಶ ಕೊಡ್ಬೇಕಾಗೈತಿ. ಅರ್ಜುನ ಹಿಂಗ ಕುಂತಿರ್ತಾನ, ಬಾಯಾರಿಕೆ ಬಂತು, ನೀರು ಕುಡಿತಾನ, ಹಿಂಗ ಸ್ವಲ್ಪ ಆತ್ಕೋಬೇಕಂತ ಗಿಡಕ್ ಬಡ್ಡಿಗೆ ಒಂದ್ ದೊಡ್ಡ ಶಿವ ಆಗ್ ಬಾಯ್ದು ಓಡಿ ಬರಕತ್ತೈತಿ. ಕೃಷ್ಣ ಇವನ್ ಕಡೆ, ಅರ್ಜುನ್ ಕಡೆ, ಅರ್ಜುನನ ಕಡೆ ಓಡಿ ಬರಕತ್ತೈತಿ. ಮಗಲ್ ಕೃಷ್ಣ ಅದಾನ, ಆದ್ರ ಆ ಕ್ಷಣಕ್ಕ ಕೃಷ್ಣನ ಮಾಯಾ, ಕೃಷ್ಣದನ ನಾನು ಮನಗಂಡ ಶೂಡದನಿ ಮರ್ತ್ ಬಿಟ್ಟ. ಇದು ಬಿಲ್ಲು ಬಾಣ ಬಿಟ್ಟು ಕಿತ್ಕೊಂಡು ಓಡಾಗ ಹೋಗ್ಬಿಟ್ಟ ಅರ್ಜುನ. ಹಸಿದ ಒಂದು ಸಿಂಹ ಓಡಿ ಬರ್ತಾ ಇತ್ತು ಹಿಂದ. ಹೋದ ಹೋದ ಜೋರ ಓಡಿದ, ಜೋರ ಓಡಿದ, ಅದು ಅಷ್ಟ ಜೋರಾಗಿ ಬಂತು. ಆ ಸಿಂಹಕ್ಕೂ ಮತ್ತು ಅರ್ಜುನಿಗೂ ಕೇವಲ ಐವತ್ತು ಮೀಟರ್ ದೂರ, ಬರೀ ಐವತ್ತು ಮೀಟರ್ ದೂರ. ಆ ಮೇಂಟೈನ್ ಮಾಡ್ಕೊಂಡು ಓಡ್ತಾನ ಓಡ್ತಾನ ಓಡ್ತಾನ. ಆ ದಾರಿ ಒಳಗ ಒಂದು ಪಾಳು ಬಾವಿ ಇರ್ತದೆ. ಪಾಳು ಬಾವಿ ಅಂದ್ರೆ ಕಟ್ಟಿ ಕಟ್ಟಿರ್ತಲ್ಲ, ಸುಮ್ನೆ ಬಾವಿ. ಹಿಂದಿನ ಕಾಲ ಹಂಗ ಇದ್ದವು, ಪಾಳು ಬಾವಿ ಇರ್ತದೆ. ದಬಗ್ಗ ಬಿದ್ಬಿಟ್ಟ. ದಬಗ್ಗ ಬೀಳುಕ ಶಿವ ಬಂತು, ಅದು ಬೀಳಲಿಲ್ಲ. ಮನುಷ್ಯ ಬಿದ್ದ, ಬಟ್ ಅದು ಬೀಳ್ ಟಕ್ಕಂತ ನಿಂತದು. ಕಕ್ಕಂತ ನಿಂತು ಒಂದ್ ಸುಮಾರು ಒಂದು ಹದಿನೈದು ಇಪ್ಪತ್ತು ಫೂಟ್ ತಳಗ ಬಿದ್ದವ. ಅವಾಗ ಸೊಂಟ ಮಟ್ಟ ನೀರಿತ್ತು, ಪಾಳ ಬಾವಿ ಇದ್ರ ಸಹಿತ ಸ್ವಲ್ಪ ನೀರಿತ್ತು. ಯಪ್ಪು ಉಳ್ಕೊಂಡೆಪ್ಪ ಯಪ್ಪ ಅಂದ. ದಪ್ಪ ಬಿದ್ಕೊಳ್ಳಿ ಯಪ್ಪ ಉಳ್ಕೊಂಡೆ ಅಂತ. ಅಷ್ಟೊತ್ತಿಗೆ ಶಿವ ಬಂದು ಅಡ್ರ್ ಅಡ್ರ್ ಹಿಂಗೆ ಹಿಂಗೆ ಸುತ್ತಾಡ್ತತ್ತ. ಯಪ್ಪ ಇದ್ರ ಕೈ ಸಿಕ್ಕರಪ್ಪ ನಾನು ತಿಂದ ಹಾಕ್ತದ ಅಂತಕೊಂಡು ಅನ್ನುವ ಹತ್ರ ಏನ್ ಮಾಡ್ಬೇಕು ಅಂತ ಧಬಲ್ ಸಪ್ಪಳ ಆತು ಒಳಗೆ ನೀರಾಗ. ನೀರ ಸಪ್ಪಳ ನೋಡ್ತಾರ, ದೊಡ್ಡ ಮೊಸಳೆ, ಯಾವ ಕಾಲದ್ದು ಏನು ದೊಡ್ಡ ಮೊಸಳೆ ಹಿಂಗ ಬಾಯ್ ತಗೊಂಡು ಅರ್ಜುನ್ ಕಡೆ ಬರಕತ್ತೈತಿ. ಗಾಬರಿ ಆದ ಅರ್ಜುನ, ಅಯ್ಯೋ ಈ ಮೊಸಳಿನ ಹೆಂಗ್ ತಪ್ಪಿಸ್ಕೋಬೇಕು ಅಂತಕೊಂಡು ಆ ಬಾವಿ ಪಕ್ಕದೊಳಗ ಒಂದು ಇದು ಇತ್ತು, ಆಲದ ಮರ. ಆ ಆಲದ ಮರದ ಜಟೆ ಏನದಲ್ಲ ಪೂರ ಬಾವ್ಯಾಗ ಬಿದ್ದಿತ್ತದು ಶಂಟ್ರಕ.
ಅದು ಎಷ್ಟು ಇತ್ತಪ್ಪ ಅಂತಂದ್ರ ಅರ್ಜುನ ಕೈ ಮಾಡಿದ್ರೆ ಒಂದ್ ಎರಡ್ ಮೂರು ಫುಟ್ ಎತ್ತರ ಇತ್ತು ಅಷ್ಟ. ನೋಡಿದ್ರ ಮೊಸರು ತಪ್ಪಿಸ್ಕೋಬೇಕಂತೇಳಿ ಪಟಕ್ಕ ಹಿಂಗ್ ಹೊಡೆದ ಮ್ಯಾಗ ಅದು ಆಲದ ಬೇರೆ ಇತ್ತಲ್ಲ, ಆ ಆಲದ ಬೇರನ್ನ ಒಂದ್ ಜಂಪ್ ಮಾಡಿದ ಪಟಕ್ ಹಿಡ್ಕೊಂಡ. ಪಟಕ್ ಹಿಡ್ಕೊಂಡು ಮ್ಯಾಗ ಒಂದ್ ಎರಡು ಸಲ ಏರಿ ಹಿಂಗ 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 ಬಿದ್ದ ಮೊಸರು ಬಂದ ಗೊತ್ತು ಕೆಳಗೆ. ಯಪ್ಪ ಉಳ್ಕೊಂಡೆ ಅಂತಂದ. ಮುಂದ ಅದು ಇವ್ರು ಜಡ್ದು ಹಿಂಗ್ ಹಿಡಿದಕ್ಕ ಹಿಂಗ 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 ಅಲಗಾಡಕತ್ತು. ಏನು ಆಲದ ಮರದ ಜಟೆ, ಆಲದ ಮರದ ಜಟೆ ಯಾವಾಗ ಅಲಗಾಡಕತ್ತು, ಈ ಆಲದ ಈಗ ಗಿಡ ಇತ್ತ, ಈ ಆಲದ ಮರದ ಜಟೆ ಇತ್ತ, ಮೂಲ್ಯಾಗ ಒಂದ್ ದೊಡ್ಡ ಹೆಬ್ಜೇನ್ ಇತ್ತು. ಇದು ಯಾವಾಗ ಅಲಗಾಡಕತ್ತು ಯಾವಾಗ ಅಲಗಾಡಕತ್ತು ಎಲ್ಲ ಹೆಬ್ಜೇನ್ ಎದ್ದು ಬಿಟ್ಟು ಎದ್ದು ಬಿಟ್ಟು ಇವ್ರು ಮೈ ತುಂಬ ಮುಗುರು ತಿನ್ನಾಕ ಹತ್ಬಿಟ್ಟು ಇವ್ನ ಹಿಂಗ್ ಹೊಡ್ಕೊಳ ಹೋಗ್ತಾರೆ ಬೀಳ್ತೀನಿ ಅಂತ ಮತ್ತೆ ಗಟ್ಟಿ ಹಿಡ್ಕೊಳ ಕಡ್ಯಾಕತ್ತೇವ್ ಬಂದ್ ಬಂದು ಕಡ್ಯಾಕತ್ತೇವು. ಅಯ್ಯೋ ದೇವ್ರಿ ಅನ್ನವ ಮನಸ್ಸಿನಾಗ ಹೆಂಗ ಇದು ಮಾಡ್ಬೇಕು, ಹೆಂಗಾರ ಮಾಡಿ ಮ್ಯಾಗ ಹೋದ್ರ ಹುಲಿ ಸಿಂಹ ಮ್ಯಾಗ ಮ್ಯಾಗ ಆರ್ಡರ್ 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 ಅಂತ ಕೆಳಗ್ ಬಿದ್ರೆ ಮೊಸರು ಹಿಂಗ್ ಬಾಯಿ ತೆಗೆದಂತೀವಿ. ಇನ್ ಮ್ಯಾಗ ಹೋಗ್ಬೇಕಂತಪ್ಪ ಅಂತಂದ್ರ ಏನಪ್ಪಾ ಅಂತ ತಿಳ್ಕೊಂಡು ನೋಡಿದ್ರ ಹೆಬ್ಜೇನು ಅದಕ್ಕೆ ಮ್ಯಾಗ ಏರ ಹತ್ತಿದ. ಆ ಹೆಬ್ಜೇನು ಇನ್ನ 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 ಎದ್ದಿಲ್ಲ, ಅಷ್ಟೊತ್ತಿಗೆ ಒಂದ್ ದೊಡ್ಡ ಸರ್ಪ ಇವನ್ ಕಡೆ ಬರಕತ್ತೈತಿ ಆ ಬಿಹ ಇದ್ರ ಗುಂಟ. ಯಪ್ಪ ಅನ್ನವ ಕೆಳಗೆ ಬಿದ್ರ ಮೊಸಳಿ ಮ್ಯಾಗ ಹೋಗ್ಬೇಕು ಹೆಬ್ ಇದು ಬರಕತ್ತೈತಿ. ಇನ್ನು ಹೆಂಗಾರ ತಪ್ಪಿಸ್ಕೊಂಡು ಹೋಗ್ಬೇಕಾದ್ರೆ ಹೆಬ್ಜೇನ್ ಕಡೆ ಹತ್ತೇವ್. ಇನ್ ಹೆಂಗಾರ ಮಾಡಿ ತಪ್ಪಿಸಿ ಮ್ಯಾಗ ಹೋದ್ರ ಶಿವ ಅಂತೂ ರೆಡಿ ಆಗಿಬಿಟ್ಟತ್ತೆ. ಭ್ರಮಾದ ಬಿದ್ದು ಬಿಟ್ಟ. ಇದು ಕತಿ ಬರ್ತೈತಿ. ಇದು ಎಷ್ಟು ಎಷ್ಟು ಇದೈತಪ್ಪ, ಕರೆಕ್ಟ್ ಐತಪ್ಪ ಅಂತಂದ್ರ ಇದು ನಮ್ಮ ಸುಖದ ಪ್ರಜ್ಞೆಯನ್ನು ಮೂಡಿಸ್ತದೆ ನಮ್ಮಲ್ಲಿ. ಏನಾಯ್ತು ಇದು ಇದು ಏನು ಈ ಕಥಾನಕ ಐತಲ್ಲ, ಇದು ಕ್ರಿಯೇಟೆಡ್ ಅಲ್ಲ, ನಮ್ಮ ಸಂಸಾರ ಇದು, ನಮ್ಮ ಸಂಸಾರ ಇದು. ಹೌದಾ? ನಾವು ಸಿಕ್ಕೊಂಡ್ ಕುಂತೀವಿ. ಹೆಂಗ? ಸಂಸಾರವೇ ಒಂದು ಬಾವಿ. ಹೌದಾ? ಸಂಸಾರವೆಂಬ ಬಾವಿ. ಆ ಸಂಸಾರ ಎಂಬ ಬಾವಿಯೊಳಗ ಸಿಂಹ ಮತ್ತು ಮೊಸಳಿ ಅತ್ತಿ ಮಾವ. ಸಂಸಾರ ಎಂಬ ಬಾವಿಯೊಳಗ ಮೊಸಳೆ ಮತ್ತು ಸಿಂಹ ಅನ್ನೋದು ಅತ್ತಿ ಮಾವ. ಏನ್ ಮಾಡಿದ್ರು ಸಮಾಧಾನ ಇಲ್ಲ ಅವ್ರಿಗೆ. ಮತ್ತ ಸಚಿ ಹೌದಾ? ಆದ್ರೆ ಹಳೆ ಕಾಲದ ಮಾತಾಯ್ತು. ಈಗಿನ ಕಾಲದ ಸೊಸೆಯಾರು ನಿಮ್ಮನ್ನ ಕಂಟ್ರೋಲ್ ಇಟ್ಟು ಬಿಟ್ರೆ ಫುಲ್, ಏನು ಅನಿಸ್ಕೊಳಂಗಿಲ್ಲ, ನೀವೇನು ಅನ್ನಕ್ ನೀವು ಹೋಗಂಗಿಲ್ಲ, ಕಾಲ್ ಬದ್ಲಿ ಆಗೈತಿ. ಹೌದಾ? ಬಟ್ ಹಳೆ ಕಾಲದ ಮಾತಾಡಿದ್ರಪ್ಪ ಅಂದ್ರ ಒಂದು ಸಿಂಹ ಅನ್ನೋದು ಅತ್ತೆ, ಮೊಸಳೆ ಅನ್ನೋದು ಮಾವ. ಮುಂದ ಮ್ಯಾಗ ಹೋಗ್ತೀನಂತಂತ ಹೆಬ್ಬಾವ ಗಂಡ.
ಹೆಬ್ಬಾವು ಗಂಡ, ಹೌದಾ? ಮುಂದ ಇವು ಹೆಬ್ಜನ ಇದ್ದಾವಲ್ಲ, ನೆರೆಹೊರೆಯವರು ಇವರೆಲ್ಲ, ನೆರೆಹೊರೆಯವರು. ಸಂಸಾರ ಎಂಬ ಬಾವಿಯೊಳಗ ಇವೆಲ್ಲ ಅದಾವು. ಹೆಂಗ್ ದಾಟ್ಕೊಂಡ್ ಬರ್ತೀವಿ, ಹೆಂಗ್ ದಾಟ್ಕೊಂಡ್ ಬರ್ತೀವಿ? ಮುಂದ ಇನ್ನ ಕೇಳ್ರಿ ಮಜಾ ಆಯ್ತಾ. ಇಷ್ಟೆಲ್ಲ ಸುತ್ತು ಅದಾವಲ್ಲ, ಹೆಬ್ಜೆ ನಿಂತಿಲ್ಲ, ಎದ್ದು ಇಲ್ಲ, ಅದು ಹಿಂಗಿದ್ದು ಸೀಳ್ ಬಿಡ್ತು. ಸೀಳಾಣ ಅದ್ರಾಗಿಂದ ಜೇನ್ ತಾಳ್ ಬರಾಕತ್ತು. ಅವ ಹಿಂಗ ಮ್ಯಾಗ ಗಾಬರಿಯಾಗಿ ಹಿಂಗ್ ಮಾಡಕತ್ತಿಲ್ಲ, ಅವಾಗ ಆ ಜೇನ್ ಇವ್ರ ಬಾಯಾಗ ಬೀಳಕತ್ತೈತಿ. ಇವೆಲ್ಲ ಮರ್ತವ, ಯಪ್ಪ ಹ್ಮ್ ಎಷ್ಟ್ ಚಂದ ಐತಿ ಒಪ್ಪ ಹ್ಮ್ ಮಾಡಕತ್ತಾನ. ತಳಗ ಬಿದ್ರ ಮೊಸಳಿ ತಿಂದು ಬಿಡ್ತತ, ಮ್ಯಾಗ ಹೋದ್ರ ಶಿವಮತ್ ತಿಂದು ಬಿಡ್ತತ. ಇನ್ ಹಾವರ ಬರಾಕತ್ತೈತಿ, ಜೇನು ಹುಳ ಕಡೆ ಹತ್ಯಾವ ಅಂತಾರ ಜೇನು ತುಪ್ಪ ಅಮ್ ಮಾಡಕತ್ತಾರ, ಮರ್ತು ಬಿಟ್ಟ ಒಂದು ಕ್ಷಣ. ಹಂಗ ನಾವು ಬದುಕು. ಗಂಡ ಹಿಂಗ ಸ್ವಲ್ಪ ವಾಕಿಂಗ್ ಕರ್ಕೊಂಡು ಹೋಗಿ ಒಂದಿಷ್ಟು ಬೇಳೆ ಪುರಿ ತಿನ್ಸ್ಬಂದ್ ಆ ಸುಖ. ಒಂದ್ ಸಿನಿಮಾ ತೋರ್ಸ್ಕೊಂಡ್ ವಾ ಸುಖ, ಜೇನಿನ ಸುಖ ಅದು. ಸುತ್ತಿದ್ದದ್ ಮರ್ತ ಬಿಡ್ತೀರ ಅವತ್ನ್ಯಾಗ. ಖುಷಿ ಅನ್ಸುತ್ತೆ ನಿಮಗ ಅಷ್ಟ. ಗಂಡ ಹೊರಗೆ ಕರ್ಕೊಂಡು ಹೋಗ್ಬೇಕು, ನೀವು ತಯಾರಾಗ್ಬೇಕು, ಎರಡೆರಡು ತಾಸು ತಯಾರಾಗಿ ಹಿಂಗ್ ಕೈ ಬೀಸ್ಕೊಂತ ಹೋಗ್ತೀರಿ, ಶಾಪಿಂಗ್ ಮಾಡ್ತೀರಿ, ಹಿಂಗ್ ಒಂದು ಬೇಲ್ಪುರಿ ಗೀಳ್ಪುರಿ ತಿಂತೀರಿ, ಆ ಜೀವನ ಅಂತ ಜೇನುತುಪ್ಪ ಸುಖ ಆಯ್ತು. ಮತ್ ಮನೆಗೆ ಹೋಗ್ಕೊಂಡು ಮತ್ತದ ಹಣೆ ಬರ ಎಲ್ಲಾಗಿದ್ದೆ ಅಂತ ಅತ್ತ ಬೈತಾಳ, ಹೇಳಿದ್ರೆ ಹೋಗ್ಬೇಕಿಲ್ಲ ಅಂತ ಮಾವ ಬೈತಾರ, ಬೈಸ್ಕೊಂಡು ಹೌದಾ? ಹಂಗ ಬದುಕೈತಿ ಅಂತ. ನಮ್ ಸುಖ ಎಷ್ಟಪ್ಪ, ಮಗು ಆದ್ರೆ ಸುಖ ಅಟ್ಟೆ ಅಟ್ಟೆ. ಮುಂದೆ ದುಃಖ ಎಷ್ಟದ ಗೊತ್ತದ? ನಿಮ್ಗೆ ತಿನ್ನಿಸಿ ಕೊಡುದಿಲ್ಲ, ಉಣಿಸಿ ಕೊಡುದಿಲ್ಲ, ಒಂದ್ ಸಿನಿಮಾ ನೋಡಿಸಿ ಕೊಡುದಿಲ್ಲ, ಟಿವಿ ನೋಡಿಸಿ ಕೊಡುದಿಲ್ಲ, ಮಕ್ಕಳು ಕಾಡ್ತಾವ. ಹೌದು. ಅದಕ್ಕೆ ಈ ಸಂಸಾರವೆಂಬ ಮಾಯಾಜಾಲದೊಳಗ ಸಿಕ್ಕೊಂಡು ಒದ್ದಾಡಿ ಕೊನೆಗೆ ಬರ್ಬೇಕಂದ್ರ ಮುಕ್ತಿ ಸಿಗ್ಬೇಕಂತಾರ. ಮುಕ್ತಿ ಅಂತಾರೆ, ಜೀವನ್ ಮುಕ್ತಿ ಅಂತಾರೆ, ಗೊತ್ತಿದ್ದಿಲ್ಲ? ಜೀವನ್ ಮುಕ್ತಿ. ಮುಕ್ತಿ ಅಂದ್ರೆ ಈಗೆಲ್ಲ ಸ್ವಾಮಿಗಳು, ಯೋಗಿಗಳು, ಸನ್ಯಾಸಿಗಳು, ಸಂತರು ಏನಿದಾರಲ್ಲ, ಅವ್ರ ಮುಂದೆ ನೀವು ಚಲೋ. ಯಾಕೆ ಅವ್ರಿಗೆ ಏನದ ಆರಾಮ ಇದನ್ ಮಾಡ್ತಾರ, ಕೂಡ್ತಾರ, ಇದು ಮಾಡ್ತಾರ, ಬಂಧನ ಇಲ್ಲ ಅವಕ್ಕ, ಟೆನ್ಷನ್ ಇಲ್ಲ, ದುಃಖ ಇಲ್ಲ, ಕಷ್ಟ ಇಲ್ಲ, ಕ್ಲೇಶ ಇಲ್ಲ. ನಿಮಗ ಕಷ್ಟದ ಕ್ಲೇಶದ ಇದ್ರಾಗಿಂದ ಗೆದ್ದು ಬರ್ಬೇಕು. ಇದೊಂದು ಯಜ್ಞ, ಇದೊಂದು ಅಗ್ನಿ. ನಿಜವಾದ ಯೋಗಿಗಳಂದ್ರೆ ನೀವು. ಸಂಸಾರದಾಗ ಯಾರು ಇರ್ತಾರ, ಇಷ್ಟೆಲ್ಲ ಗೆದಿಬೇಕು. ಇಷ್ಟೆಲ್ಲ ಗೆದ್ದು ಬಂದಾಗ ಮುಕ್ತಿ ಸಿಗುತ್ತೆ.
ಅದಕ್ಕೆ ನಿಜವಾದ ಯೋಗಿಗಳು ಯಾರಪ್ಪ ಅಂತಂದ್ರ ಸಂಸಾರಿ, ಸಂಸಾರಿಗಳೇ ಯೋಗಿ ನಿಜವಾದ, ಅವರಲ್ಲ. ಇದು ಸಂದೇಶ ಕೊಡ್ತದೆ. ಅದಕ್ಕೆ ಈ ಸಂಸಾರ ಎಂಬ ಬಂಧನದಿಂದ ಬಿಡುಗಡೆ ಆಗ್ಬೇಕಪ್ಪ ಅಂದ್ರೆ ನಾ ಹೇಳಿದ್ನಲ್ಲ, ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ. ಹೌದಾ? ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಪರಮಾತ್ಮನಿಗೆ ನಂಬಬೇಕು ಅಂತ. ಇದನ್ನೇ ಶಂಕರರು ಏನ್ ಹೇಳ್ತಾರ? ಭಜ ಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ ಮೂಢಮತಿ. ಮುಂದೆ ಹೇಳ್ತಾರ, ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೈ ಜಠರೇ ಶಯನಂ ಏ ಸಂಸಾರೇ ಬಹುದುಸ್ತಾರೆ ಕೃಪೆಯ ಪಾರೆ ಪಾಹಿ ಮುರಾರಿ. ಶಂಕರಾಚಾರ್ಯರ ಅಪ್ಪಟ ಬ್ರಹ್ಮಚಾರಿಗಳ ಮತ್ತ ಅವ್ರು ಒಂದು ಮಾತು ಹೇಳ್ತಾರ, ಇದನ್ನ ಕಿವ್ಯಾಗ ತಿಳ್ಕೋರಿ. ಏನ್ ಹೇಳ್ತಾರ? ಪುನಃ ಪುನಃ ಹುಡ್ತೀವಿ, ಪುನಃ ಪುನಃ ಸಾಯ್ತೀವಿ. ಏನ್ ಮಾಡಿದ್ರಪ್ಪ? ಹುಡ್ತೀರಿ ಸಾಯ್ತೀರಿ, ಹುಡ್ತೀರಿ ಸಾಯ್ತೀರಿ. ಪುನರಪಿ ಜನನಿ ಜಠರೇ ಶಯನಂ. ತಾಯಿ ಹೊಟ್ಯಾಗ ಒಂಬತ್ತು ತಿಂಗಳು ಜೈಲ್ನ್ಯಾಗ, ಜೈಲ ಅದು ಮತ್ತೆ ಹೊರ ಜಗತ್ತ ನೋಡುದಿಲ್ಲ. ಒಂಬತ್ತು ತಿಂಗಳ ಕಾರಾಗೃಹದೊಳಗೆ ಇದ್ದಂಗ ಅದು. ನೀವು ಸ್ವಂತ ಉಣ್ಣುದಿಲ್ಲ, ತಿನ್ನುದಿಲ್ಲ, ಅವು ಕೊಡ್ತಿರ್ತಾವ, ಹವಾ ಸಹಿತ ಅವು ಕೊಡ್ತಾವ. ಒಂಬತ್ತು ತಿಂಗಳು ಗೂಡ್ನ್ಯಾಗ ಬೆಳೆಸ್ತಾವ ಅವು. ಅದೇ ಹೇಲು ಹುಚ್ಚೊಳಗ ಬೆಳಿತೀರಿ ನೀವು. ಹೆಂಗದ ಗೊತ್ತದ? ಏ ಸಂಸಾರೇ ಬಹುದುಸ್ತಾರೆ, ಎಷ್ಟು ಕಷ್ಟ ಐತಿ ಯಪ್ಪ ಅಂತ ನಾವು. ಯಾರು? ಶಂಕರರು. ಏ ಸಂಸಾರೇ ಬಹುದುಸ್ತಾರೆ ಕೃಪೆಯ ಪಾರೆ ಪಾಹಿ ಮುರ. ಭಜ ಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ ಮೂಢಮತೆ. ಮೂಡ ಅಂದ್ರೆ ಹುಚ್ಚು ನನ್ನ ಮಗನ ಅಂದಾಗದು. ಹುಚ್ಚು ನನ್ನ ಮಗನ ಬರೀ ಇದ್ರಾಗ ಹೊಯ ಸಾಯಕತ್ತಿದ್ದಿಲ್ಲ. ಹಾ, ಹೆಂಡ್ಯಾನ್ ಹುಳದಂಗ ನಾವೆಲ್ಲ ಹೆಂಡ್ಯಾನ್ ಹುಳ, ಶಗಣ್ಯಾನ್ ಹುಳ ಅಂತ. ಶಗಣ್ಯಾನ್ ಹುಳ ನಾವೆಲ್ಲ ಸುಮ್ಮನೆ ಅದ್ರಾಗ ಹೆಂಡಿ ತಗೊಂಡು ಅದ ಗುಂಡು ಮಾಡ್ಕೊಂತ ಬಿಡುದು. ಹೆಂಡಿ ತಗೊಂಡು ಗುಂಡು ಮಾಡ್ಕೊಂತ ಸೊರಗ್ಸ್ಕೊಂತ ಹೋಗುದು. ಸಗಣ್ಯಾನ್ ಹುಳ ಆಗಿ ನಾವು ಪಶುಗಳಾಗಿವಿ. ಅಪ್ಡೇಷನ್ ಇಲ್ಲ. ಪಶುತ್ವದಿಂದ ಮ ಮನುಷ್ಯತ್ವಕ್ಕೆ ಬರ್ಬೇಕು ನಾವು. ಪಶುತ್ವದಿಂದ ಮನುಷ್ಯತ್ವಕ್ಕ, ಮನುಷ್ಯತ್ವದಿಂದ ಮಾಧವತ್ವಕ್ಕ. ಅದಕ್ಕೊಂದು ಪ್ರೊಸೆಸ್ ಇದು ಇಡೀ ಬದುಕು. ಸತ್ಸಂಗ ಮಾಡಿದಾಗ ನೀವು ಅಪ್ಡೇಟ್ ಮಾಡ್ಕೊಂತ ಹೋಗ್ತೀರಿ ನಿಮ್ಮ ಬದುಕನ್ನು. ಅದಕ್ಕೆ ಸತ್ಸಂಗ ಅಂತಾರೆ. ಅದಕ್ಕೆ ಅದಕ್ಕೆ ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹಿತ್ವಂ, ನಿರ್ಮೋಹಿತ್ವೇ ನಿಶ್ಚಿಂತತ್ವಂ, ನಿಶ್ಚಿಂತತ್ವೇ ಜೀವನ್ ಮುಕ್ತಂ. ಪರಮಾತ್ಮ.
ಯಾರು ನಿಶ್ಚಿಂತಿರ್ತಾರೆ. ಇಂಥವೆಲ್ಲ ಕೂಡಿ ಇಂಥವೆಲ್ಲ ಸಂಸಾರದಾಗ ಬಡಿಸ್ಕೊಂಡು ಬಡಿಸ್ಕೊಂಡು ತೀರ್ಸ್ಕೊಂಡು ಉಗಿಸ್ಕೊಂಡು ಹಾ ಕಷ್ಟಪಟ್ಟು ಎಲ್ಲ ಅದ ಚೊಕ್ಕ ಚಿನ್ನ ಹಾಕಿರಿ. ಹೆಂಗೆಂಗ ಚಿನ್ನಗಳನ್ನು ಬಡದು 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 ಎಷ್ಟು ಬಡಿತಾರ ಅಷ್ಟು ಪಕ್ಕಾಗುತ್ತದೆ ಚಿನ್ನ. ಹಂಗ ನೀವು ಎಷ್ಟು ಕಷ್ಟ ಪಡ್ತೀರಿ, ಎಷ್ಟು ಕಷ್ಟ ಪಡ್ತೀರಿ, ಎಷ್ಟು ಬೇಯ್ತೀರಿ, ಎಷ್ಟು ದುಃಖ ಪಡ್ತೀರಿ, ಚೊಕ್ಕ ಚಿನ್ನ ಆಗಿ ಹೊರಗೆ ಬರ್ತೀರಿ. ಅವಾಗ ಪರಮಾತ್ಮ ತಮಗ್ ಆಭರಣ ಮಾಡ್ಕೊಡ್ತಾನ ಅಂತ ಹೇಳ್ತಾರ. ಹ್ಮ್ ಈ ಮಾತುಗಳನ್ನ ಸದಾ ನೆನಪಿಡ್ರಿ. ನಿಮಗೆ ಯಾಕ ರೋಗ ಬರ್ತದ, ಯಾಕ ಶರೀರ ಛಿದ್ರ ಆಗ್ತದ, ಯಾಕ ಶರೀರದೊಳಗ ವೇದನೆಗಳು ಬರ್ತಾವ, ನಿಮಗ್ ಪಕ್ಕಾ ಗೊತ್ತದ. ಅದು ನಿರ್ಲಕ್ಷ್ಯ ಮಾಡಿರಿ. ಒಂದ ಹೇಳಿ, ನಿಮಗೆ ತಲೆನೋವು ಬರ್ತದೆ, ತಲೆನೋವು ಬಂದದ್ದು ನಿಮ್ಗೆ ಗೊತ್ತೈತಿ, ನಿದ್ದೆ ಆಗಿಲ್ಲ, ಸಿಕ್ಕಾಪಟ್ಟೆ ಕೆಲಸ ಮಾಡಿಲ್ಲ, ಊಟ ಸರಿ ಮಾಡಿಲ್ಲ, ಸಂಡಾಸ್ ಸಾಪಾಗಿಲ್ಲ, ಇವೆಲ್ಲ ಬರ್ತದೆ ನಿಮಗೆ. ಅದಕ್ಕೆ ತಲೆನೋವು ಬಂದೈತಿ. ಆದ್ರೆ ಇದು ಬಿಟ್ಟು ಡಾಕ್ಟರ್ ತಲೆನೋವು ಬಂದತ್ ನೋಡ್ರಿ ಅಂತ ಗೊತ್ತಿಲ್ಲ, ಏನ್ ಗೊತ್ತಿಲ್ಲ ಡಾಕ್ಟರ್ಗೆ ಏನ್ ಗೊತ್ತು, ನಿಮ್ಮ ಪರಿಸ್ಥಿತಿ ಅವ್ನ್ ಗೊತ್ತಿಲ್ಲ. ಕಾಮನ್ ತಲೆನೋವು ಅಂತಿಕೊಂಡು ಡೋಲೋ ಕೊಡ್ತಾರ, ಯಾವುದೋ ಒಂದು ಒಟ್ಟ ಒಂದು ಪೇನ್ ಕಿಲ್ಲರ್ ಗುಳಿಗೆ ಕೊಡ್ತಾರ, ಕಮ್ಮಿ ಆಗತ್ತೆ ತಾತ್ಕಾಲಿಕ, ತಾತ್ಕಾಲಿಕ ಮತ್ತೆ ಬರ್ತದ. ಬಟ್ ನಿಮಗೆ ರೂಢಿ ಆಗತ್ತ. ಡಾಕ್ಟರ್ ಕೊಟ್ಟ ಗುಳಿಗೆ ಭಾಳ ಚಲೋ ಐತಂತೀರಿ, ತಲೆನೋವು ಬಂದಾಗ ಅದನ್ನ ತಗೊಂತೀರಿ, ಅದನ್ನ ತಗೊಂತೀರಿ, ಅದನ್ನ ತಗೊಂತೀರಿ. ಅವು ಎಂತಲ್ಲಿ ತಗೊಂತೀರಪ್ಪ ಅಂದ್ರೆ ಮುಂದೆ ನಿಮಗೆ ರೂಢಿ ಆಗ್ತದ. ಕೌಂಟರ್ ಸೇಲ್ನಾಗ ತಗೊಂತೀರಿ. ದವಾಖಾನೆ ಹೋಗ್ತೀರ, ನೀವೇ ಕೇಳ್ತಾರೆ ಡಾಕ್ಟರ್ ಕಡೆ ಹೋಗಿ ಮತ್ತೆ ಅದೇ ಬರ್ದು ಕೊಡ್ತಾರೆ ನೋಡ್ರಿ ಅಣ್ಣವ್ರೆ, ನಾವು ತಲೆನೋವು ಬರ್ತೈತೆ ಗುಳಿಗೆ ಕೊಡುತ್ತೆ, ಅವ್ನು ಕೊಡ್ತಾರೆ, ಹೈ ಡೋಸ್ ಕೊಟ್ಬಿಡ್ತಾರೆ. ಯಾಕಂದ್ರೆ ನೀವು ಅವ್ನ ಕೈ ಬೇಗ ಕಮ್ಮಿ ಆದಷ್ಟು ನೀವು ಖುಷಿ ಹಾಕಿರಿ, ಅದ ಗುಳಿಗೆ ಕೊಡಂತೀರಿ ನೀವು. ಇದು ಮುಂದುವರೆದು ನಿಮ್ ಕಿಡ್ನಿ ಫೇಲ್ ಆಗುತ್ತೆ, ಲಿವರ್ ಫೇಲ್ ಆಗ್ತಾವ. ಅದಕ್ಕೆ ಬದ್ಲಿ ನಿಮಗೆ ತಲೆನೋವು ಯಾಕೆ ಬಂದು ತೆಕ್ಕೊಂಡು ಅರ್ಥ ಮಾಡ್ಕೋಬೇಕಾಗಿತ್ತು. ನಿದ್ದೆ ಆಗಿಲ್ಲ ತಲೆನೋವು ಬಂದ್ರೆ ನಿದ್ದೆ ಮಾಡ್ಬೇಕಾಗಿತ್ತು, ರೆಸ್ಟ್ ಇಲ್ಲದಕ್ಕೆ ತಲೆನೋವು ಬಂದಿತ್ತು ರೆಸ್ಟ್ ಹೋಗ್ಬೇಕಾಗಿತ್ತು, ಅಸಿಡಿಟಿ ಆಗಿತ್ತು ತಲೆನೋವು ಬಂದಿತ್ತು ಅಸಿಡಿಟಿ ಆಗಿ ಅದನ್ನ ಏನ್ ಮಾಡ್ಕೋಬೇಕಾಗಿತ್ತು. ಒಟ್ಟು ಗೊತ್ತಿಲ್ಲದಂಗ ನೋಡಿ ತಲೆನೋವು ಬಂದತ್ರಿ ಅಂದ್ರ ನಿಮ್ಮನ್ನ ನೀವು ನಿರ್ಲಕ್ಷ್ಯ ಮಾಡ್ಕೊಂತೀರ. ಅದಕ್ಕ ನಿಮ್ಮ ಬಗೆಗೆ ನಿಮ್ಮ ಕಲ್ಪನೆ ಇರಲಿ, ನಿಮ್ಮ ಆರೋಗ್ಯದ ಬಗೆಗೆ ಸಂಪೂರ್ಣ ಕಲ್ಪನೆ ಇರಲಿ. ನಾ ಈ ಮಾತನ್ನು ಹೇಳಬಾರ್ದು ಆಕ್ಚುಲಿ, ಅದು ಹೇಳಕತ್ತೀನಿ. ಹ್ಮ್ ಕಾರಣ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ, your health in your hands.
ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ, ನೀವು ಎಚ್ಚರಿಕೆ ಇರ್ಬೇಕಷ್ಟೆ. ಕಾಲ ಕಾಲಕ್ಕೆ ಊಟ ಮಾಡಬೇಕು, ಕಾಲ ಕಾಲಕ್ಕೆ ಇದನ್ನ ಮಾಡ್ಕೋಬೇಕು, ರೆಸ್ಟ್ ತಗೋಬೇಕು, ಕಾಲ ಕಾಲಕ್ಕೆ ಈ ದೇಹವನ್ನು ದಣಿಸ್ಬೇಕು, ಕಾಲ ಕಾಲಕ್ಕೆ ವಿಶ್ರಾಂತಿ ಕೊಡಬೇಕು. ಯಾವಾಗ ವಿಶ್ರಾಂತಿ ಕೊಡಬೇಕು, ಯಾವಾಗ ದಣಿಸ್ಬೇಕು, ಯಾವಾಗ ಊಟ ಮಾಡಬೇಕು, ಎಷ್ಟು ಊಟ ಮಾಡಬೇಕು, ಹೆಂಗ್ ಊಟ ಮಾಡಬೇಕು, ಹ್ಮ್ ಎಷ್ಟು ಸರಿ ಊಟ ಮಾಡಬೇಕು, ಎಲ್ಲ ನಮ್ಗೆ ಗೊತ್ತೇ ಇಲ್ಲ. ತಿಳ್ಕೊಳ್ಳಿ, ಎಲ್ಲ ತಿಳ್ಕೊಬೇಕು ನೀವು. ಯಾಕಂದ್ರೆ ನಿಮ್ಮ ಜೀವ, ನಿಮ್ಮ ಆರೋಗ್ಯ ಇದನ್ನೆಲ್ಲ ತಿಳ್ಕೊಳ್ಳಿಕ್ಕೆ ಹೋದ್ರೆ ಮತ್ತೆ ನೀವು ಅಜ್ಞಾನಿಗಳ ತರ ಆಗ್ತೀರಿ. ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ಮೂರು ಓಂಕಾರದೊಂದಿಗೆ ಕ್ಲಾಸ್ ಮುಗಿಸೋಣ.